Good morning, good morning. ಎದ್ದೇಳಿ ಎದ್ದೇಳಿ. Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಬೆಳಗ್ಗೆ ಎದ್ದು ಸ್ಯಾಂಡ್ವಿಚನ್ನು ಮಾಡ್ತಾ ಇದ್ದೀನಿ. ಇವತ್ತು ವೈಟ್ ಬ್ರೆಡ್ಡಿಂದ ಸ್ಯಾಂಡ್ವಿಚ್. ಯಾವತ್ತೂ ಕೂಡ ಅವರು ತಗೊಳ್ಳಿಕ್ಕೇ ಕೊಡಲ್ಲ ನನಗೆ, ಬ್ರೌನ್ ಬ್ರೆಡ್ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ವೈಟ್ ಬ್ರೆಡ್ ಆ ದಿನ ನನಗೆ ಬೇಕೇ ಬೇಕು ಬೇಕೇ ಬೇಕು ಅಂತ ಒಂದು ಪ್ಯಾಕೆಟನ್ನು ತಗೊಂಡಿದ್ದೆ. ಹಾಗೆ ಅದು ಒಂದು 6 ಸ್ಲೈಸ್ ಉಂಟು ಅಷ್ಟೇ, ಬಾಕಿದೆಲ್ಲ ನಾನು ತಿಂದಿದ್ದೀನಿ. ಸೊ ಅದಕ್ಕೋಸ್ಕರ ಸ್ಯಾಂಡ್ವಿಚ್ ಮಾಡುವ ಅಂತ. ಮೂರೇ ಸ್ಯಾಂಡ್ವಿಚ್ ಆಗುತ್ತೆ ನೋಡಿ. ಇಷ್ಟೆಲ್ಲ ಸ್ಟಫಿಂಗ್. ನನಗೆ ಇವಾಗ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನನಗೆ ಬಂತು ಮೂರೇ ಸ್ಯಾಂಡ್ವಿಚ್ ಆಗುತ್ತೆ ಅಂತ. ನನ್ನ ಹತ್ರ ಇದ್ದದ್ದು 6 ಸ್ಲೈಸ್. ಇಷ್ಟೆಲ್ಲ ಕಟಿಂಗ್ ಮಾಡಿದ್ದೀನಿ, ನೋಡೋಣ. ಜಾಸ್ತಿ ಸ್ಟಫಿಂಗ್ ಹಾಕ್ತೀನಿ. ಹಾಗೆ ಪನ್ನೀರ್ ಕೂಡ ತಗೊಂಡಿದ್ದೀನಿ, ಪನ್ನೀರ್ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತೀನಿ. ಹಾಗೆ ಬಟರು, ಇದು ಚೀಸ್ ಮೊಜರೆಲ್ಲ, ಹಾಗೆ ಪಿಜ್ಜಾ ಸಾಸ್. ಬೆಳಿಗ್ಗೆ ಎದ್ದು ಈ ಥರ ನೀರನ್ನು ಕುಡಿತೀನಿ ನಾನು. ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಆದ ನಂತರ ನೋಡಿ, ಇದಕ್ಕೇನಂತ ಹೇಳ್ತಾರೆ, ತಂಪು ಬೀಜ. ಇದಕ್ಕೇನಂತ ಹೇಳ್ತಾರೆ, ಸಬ್ಜಾ. ಮೊದಲು ಸಬ್ಜಾವನ್ನು ಕುಡಿತೀನಿ, ಆನಂತರ ಸ್ಯಾಂಡ್ವಿಚನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಚೀಸ್ ಹಾಕ್ತೀನಿ, ಚೀಸ್.
ಒಳ್ಳೆ ಪಿಜ್ಜಾ ಪಿಜ್ಜಾ ಥರ ಆಗಿದೆ ಅಲ್ಲ.
ಫುಲ್ ಸ್ಟಫಿಂಗ್ ಕೂಡ ಜಾಸ್ತಿ ಆಗಿದೆ. ಯಾಕೆ ಹೇಳಿ?
ಬ್ರೆಡ್ ಜಾಸ್ತಿ ಇದೆ ಎದುರ್ಕೊಂಡಿದ್ದೇನೆ.
ಹಾಂ, ನಂಗೆ ನೆನಪೇ ಇಲ್ಲ ಆ್ಯಕ್ಚುಲಿ. ಅದು ಕೂಡ ಸರಿಯಾಗಿ ಗೊತ್ತಿದೆ ನನಗೆ 6 ಪೀಸ್ ಇದೆ ಅಂತ, ಆದರೂ ಕೂಡ ನಾನು ಕಟಿಂಗ್ ಮಾಡುವಾಗ ನೆನಪಿಲ್ಲ. ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಆ ದಿನ ಮಾಡಿದ್ದೆ, ನೀವು ಇಲ್ಲ ಆಗಿದ್ರೆ ಆ ದಿನ.
ಅರೆ ವಾ,
ಯಾವುದ್ರಲ್ಲೂ ಕಂಜೂಸ್ ಮಾಡಬಾರ್ದು. ನಾವು ತಿನ್ನೋದ್ರಲ್ಲೆಲ್ಲ ಜಾಸ್ತಿ ಕಂಜೂಸ್ ಮಾಡಲ್ಲಲ್ಲ, ಮಾಡಲು ಕೂಡ ಬಾರ್ದು. ಏನಂತೀರಾ? ನಿದ್ದೆ ಆಗಿಲ್ಲ ಏನೋ ತನಕ, ಕೆಲಸ ಉಂಟು ತುಂಬ.
ನಾನು ಹೋಗ್ಬೇಕಲ್ಲ ಕೆಲಸಕ್ಕೀಗ.
ಹಾಂ ಹೌದು, ಈಗ ಅದು ತುಂಬ ಟೈಮ್ ಉಂಟಲ್ಲ.
ಎರಡು ಸ್ಯಾಂಡ್ವಿಚ್ ಆಗಿದೆ, ಅವರಿಗೆ ನಾನು ಕೊಡ್ತೀನಿ. ಹಾಗೆ ಮತ್ತೊಂದು ಸ್ಯಾಂಡ್ವಿಚ್ ತವಾ ಮೇಲೆ ಇದೆ, ಆಗ್ತಾ ಇದೆ, ಟೈಮ್ ಆಗುತ್ತೆ.
Special sandwich.
ಹೇಗಿದೆ ಟೇಸ್ಟ್?
ತುಂಬ ಹೆವಿ ಇದೆ.
ಹೆವಿ ಇದೆ ಅಲ್ಲ?
ಸ್ಟಫಿಂಗ್ ಎಲ್ಲ ಫುಲ್.
ಹೌದು, ಅದು <laughs> ಬೇಕಂತಲೇ ಮಾಡೋದಲ್ಲ. ಚೆನ್ನಾಗಿದೆ. ಮತ್ತೊಂದು ಬೈಟ್ ತಿಂದೆ ನೋಡಿ. Green tea. ಚೆನ್ನಾಗಿದೆಲ್ಲ?
ತುಂಬ ಚೆನ್ನಾಗಿದೆ. ಚೀಸ್ ಇದೆಯಲ್ಲ, ಒಳ್ಳೆ ಬೇಸಾಗಿ.
ಮೆಲ್ಟ್ ಆಗಿದೆ. ಸೂಪರ್ ಆಗತ್ತೆ ಅಂತ ನನಗೆ ಗೊತ್ತಿದೆ ಅದು. ಯಾಕಂತ ಹೇಳಿದ್ರೆ ಅದನ್ನು ನಾನು ಮಾಡ್ಕೊಂಡು ತಿಂದಿದ್ದೆ ಒಬ್ಬಳೇ, ಚೆನ್ನಾಗಾಗಿತ್ತು. ಹಾಗಾಗಿ ಇವರಿಗೂ ಕೂಡ ಮಾಡಿಕೊಡುವ ಅಂತ ಇವತ್ತಿನ ದಿನ ಮಾಡಿಕೊಟ್ಟಿದ್ದೀನಿ. ಅಷ್ಟೇ. ಇವಾಗ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅವರಿಗೊಬ್ಬರಿಗೆ ಮಾತ್ರ ಗ್ರೀನ್ ಟೀ ಮಾಡೋದು, ನನಗೆ ಬೇಡ ಅಂತ. ಯಾಕಂತ ಹೇಳಿದರೆ ಆ ನೀರು ಈ ನೀರು ಅಂತ ನಾನು ಕುಡಿತಾನೇ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿದೆ. ನಂತರ ಇದು ಏನಂತಾರೆ, ಸಬ್ಜಾ ನೀರನ್ನು ಕುಡಿದೆ.
ಸಬ್ಜಾ.
ಇವಾಗ ಮತ್ತೆ ಬ್ರೇಕ್ಫಾಸ್ಟ್ ಮಾಡಬೇಕು, ಹಾಗಾಗಿ ಮಾಡ್ತೀನಿ. ಸ್ಯಾಂಡ್ವಿಚ್ ಆಗ್ತಾ ಇದೆ ನಂದು. ಇವತ್ತು ಊಟಕ್ಕೆ ಬ್ರೌನ್ ರೈಸ್, ಹಾಗೆ ಕುಕ್ಕುಂಬರನ್ನು ಕಟ್ ಮಾಡಿದ್ದೀನಿ. ಇದು ಫಿಶ್ ಫ್ರೈ, ಒಳ್ಳೆ ಫಿಶ್ ಇದು. ಹಾಗೆ ಈ ಥರ ಬಾಜಿ, ಆಲೂ ಗೋಬಿ.
ಆಲೂ ಮತ್ತು ಗೋಬಿ ಎರಡು ಇದೆಯಾ?
ಹೌದು ಹೌದು. ಹಾಗೆ ಇದು ಬೆಂಡೆಕಾಯಿ, ಹಾಗೆ ಡ್ರೈ ಪ್ರಾನ್ಸನ್ನು ಹಾಕ್ಕೊಂಡು ಈ ಥರ ಗ್ರೇವಿಯನ್ನು ಮಾಡಿದ್ದೀನಿ. ನಂತರ ಇದು
ಅಂಬಲಿ, ನನ್ನ ಫೇವ್ರೇಟ್.
ಅಂಬಲಿ. ಹಾಂ, ಡೆಕೋರೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಬಲೂನ್ಸ್ ಎಲ್ಲ ನೋಡಿದ್ವಿ, ಬೇರೆ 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 ಕಲರ್ ಉಂಟು. Yellow, orange, golden, silver, pink, green, purple, ತುಂಬ ಥರದ ಕಲರ್ ಇದೆ. ಇವರು ಡೆಕೋರೇಷನನ್ನು ಸ್ಟಾರ್ಟ್ ಮಾಡಿದ್ದಾರೆ. ಲೈಟಿಂಗ್ಸ್ ನೋಡಬೇಕು ಏನು ಮಾಡ್ತಾರೆ ಅಂತ. ಹಾರ್ಟ್ ಶೇಪಲ್ಲಿ ಲೈಟಿಂಗ್ ಆಗ್ತಾ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ. ನಾನು ಬಲೂನ್ಸನ್ನು ಏನಂತಾರೆ ಇದಕ್ಕೆ? ಎರಡಾಗಿದೆ ಅಷ್ಟೇ. ಇವೆಲ್ಲ ಯೂಸ್ ಮಾಡಲ್ಲ ಮೇ ಬಿ, ಗೊತ್ತಿಲ್ಲ ಏನು ಮಾಡ್ತಾರಂತ. ಸ್ವಲ್ಪನೇ ಯೂಸ್ ಮಾಡೋದು, ಜಾಸ್ತಿ ಬೇಡ ಅಂತ. ಒಂದು ಸುತ್ತ ಹಾಕಿ ಆಯಿತು. ಹಾಗೆ ಇವಾಗ ಡಬ್ಬಲ್ ಹಾಕ್ತಾ ಇದ್ದಾರೆ. ಆಲ್ಮೋಸ್ಟ್ ಆಯ್ತು ಇವಾಗ ಅಲ್ಲ? ಎಷ್ಟು ಚೆನ್ನಾಗಿ ಆಗತ್ತೆ ಅಂತ ನಾನು ಯೋಚಿಸೇ ಇರಲಿಲ್ಲ.
ನಾನು ಯೋಚಿಸಿರಲಿಲ್ಲ.
ಸುಮ್ಮನೆ.
ಹೌದು.
ಆ ಕಡೆ ಬಂದಿರೋದು ನೋಡಿ, ಈ ಕಡೆ ಚೆನ್ನಾಗಿ ಬರುತ್ತೆ ನೋಡಿದೆ.
ಬಂದಿಲ್ಲಾಗಿತ್ತು. ನಂತರ ಮತ್ತೆ ಸರಿ ಮಾಡಿದ್ರು. ಇವಾಗ ಸಖತ್ತಾಗಿ ಬಂದಿದೆ. ಮೂರೇ ಬಲೂನ್ ಊದಿದ್ದೆ, ಅಷ್ಟರೊಳಗೆ ಅವರು ಒಂದು ಅಥವಾ ಒಂದು ಕೆಲಸ ಕೊಡ್ತಾ ಇದ್ರು. ಹಾಗಾಗಿ ಮೂರೇ ಊದಿದ್ದೆ. ನಂತರ ಬೇಡ ಅಂತ ಆಯ್ತು ಅದು ಪ್ಲ್ಯಾನ್. 50 ಪೀಸ್ ಇದೆ ಬಲೂನ್. ಬಲೂನ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬಟ್ ಬೇಡ ಅಂತ ಹೇಳಿದ್ರು. ಲೈಟಿಂಗ್ ಡೆಕೋರೇಷನ್ ಯಾವ ಥರ ಆಗುತ್ತೆ ಅಂತ ನೋಡೋಣ. ಫೈನಲ್ ಲುಕ್ ಈ ಥರ ಇದೆ. ಸೂಪರ್ ಅಂದರೆ ಸೂಪರ್ ಆಗಿದೆ. ಇದನ್ನು ನೋಡಿಕೊಂಡೇ ಮತ್ತೆ ನನಗೆ ಏನು ಕೂಡ ಬಲೂನ್ಸ್ ಡೆಕೋರೇಷನ್ ಮಾಡಲಿಕ್ಕೆ ಇಷ್ಟನೇ ಆಗಿಲ್ಲ. ಹೋಗಿ ಎದುರುಗಡೆ. ಕ್ರೆಡಿಟ್ ಗೋಸ್ ಟು ನನ್ನ ಗಂಡನಿಗೆ. ಯೇ, ಸೂಪರ್ ಅಂದರೆ ಸೂಪರ್ ಆಗಿದೆ. ಫಾಲ್ಟ್ ಸ್ವಲ್ಪ ಎಲ್ಲಾಗಿದೆ ಅಂತ ಹೇಳಿ.
ನಾನೇ ಮಾಡಿದ್ದು.
ಫಾಲ್ಟ್ ಅಂದರೆ ಅದು ಏನು ಮಾಡಲಿಕ್ಕೂ ಕೂಡ ಆಗಲ್ಲ. ಒಂದು ಹಾರ್ಟಿಂದ ಎಸ್ಸಿಗೆ ಜಾಯಿಂಟ್ ಬಂದಿದೆ.
ಹಾಗೆ ಐಯಿಂದ ಎಂಡಿಂಗ್ ಸರಿ ಇಲ್ಲ.
ಹಾಂ, ಎಂಡಿಂಗಿಗೆ ಸ್ವಲ್ಪ ಫಾಲ್ಟ್ ಅಂತ ಹೇಳಲಿಕ್ಕೆ ಆಗಲ್ಲ, ಅದು ಏನು ಕೂಡ ಮಾಡ್ಲಿಕ್ಕಾಗಲ್ಲ. ಒಂದೇ ಇಷ್ಟು ಎಷ್ಟು ದೊಡ್ಡದಿತ್ತು ಅದು ಅಲ್ಲ, ಲೈಟಿಂಗ್ ಸರ ಅಷ್ಟು ದೊಡ್ಡದಿತ್ತು. ಅಷ್ಟು ದೊಡ್ಡದ್ರಲ್ಲಿ ನಾವು ಇದು ಮಾಡಿದ್ವಿ ಒಂದೇ ಪೀಸಲ್ಲಿ. ಸೊ ಆ ಥರ ಹಾಗೆ ಆಗುತ್ತೆ. ಫಾಲ್ಟ್ ಅಂತ ಹೇಳಲಿಕ್ಕಾಗಲ್ಲ, ಬಟ್ ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ಬೇರೆ ಬೇರೆ ಕಲರ್ ಮಾಡಿ ಇರಲಿ, ಪರವಾಗಿಲ್ಲ. ಅವರಿಗೆ ಸ್ವಲ್ಪ ಅದೇ ಟೆನ್ಷನ್ ಆಗ್ತಾ ಇದೆ. ಅದು ಕವರ್ ಮಾಡ್ಲಿಕ್ಕೆ ತುಂಬ ಟ್ರೈ ಮಾಡಿದ್ರು ಅವರು, ಆದರೆ ತುಂಬ ಫೇಲಾಗಿ ಕಾಣಿಸುತ್ತೆ ಆ ಥರ ಮಾಡಿದರೆ. ಸೊ ಇದೇ ಬೆಸ್ಟ್. ವಾವ್, ಎಕ್ಸ್ಪ್ಲೇನ್ ಮಾಡಿದೀಯಾ ಏನಂತ? ದೊಡ್ಡದೊಂದು ಹಾರ್ಟ್,
ದೊಡ್ಡದೊಂದು ಹಾರ್ಟ್, ಹಾರ್ಟ್ ಮಧ್ಯದಲ್ಲಿ ಎಸ್, ಅದನ್ನ ಜಾಯಿಂಟ್ ಮಾಡೋ
ಹಾಂ, ಹಾರ್ಟ್ ಬೀಟ್,
ಹಾರ್ಟ್ ಬೀಟ್ ಏನೋ ಅದು ಒಂದು ICU ನಲ್ಲಿ ಹಾಕಿರ್ತಾರಲ್ಲ ಆ ಥರ, ಅದನ್ನ ಜಾಯಿಂಟ್ ಆಗಿ ಇಲ್ಲಿ I.
ಹಾಂ ಹಾಂ, S,
That's all.
ತುಂಬಾ ಸಖತ್ತಾಗಿ ಬಂದಿದೆ. ನಾನು ಯೋಚಿಸೇ ಇರಲಿಲ್ಲ ಎಷ್ಟು ಚೆನ್ನಾಗಿ ಬರತ್ತೆ ಅಂತ. Thank you.
You welcome.
Wow, ಇದು ನಂಗೆ ತುಂಬ ಇಷ್ಟ ಆಗುತ್ತೆ, ಕಣ್ಣಿಗೆ ಇದಾಗಲ್ಲ ಅಂತ. ಗಡಿಬಿಡಿಯಲ್ಲಿ ವೆಜ್ ಪುಲಾವನ್ನು ಮಾಡ್ತಾ ಇದ್ದೀನಿ. ಇದು ತುಂಬ ಸೂಪರಾಗಿ ಬರುತ್ತೆ. ತುಂಬ ಸಲ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಾನು ಒಂದು ಫೋರ್ತ್ ಅಥವಾ ಫಿಫ್ತ್ ಟೈಮ್ ಮಾಡ್ತಾ ಇರೋದು. ಎಲ್ಲ ಟೈಮ್ ಕೂಡ ತುಂಬ ಸಕ್ಸಸ್ ಆಗಿ ಬಂದಿದೆ. ಹಾಗೆ ತುಂಬಾ ಚೆನ್ನಾಗಾಗುತ್ತೆ. ಲಾಸ್ಟ್ ಟೈಮ್ ನಾನು ಫ್ರಾನ್ಸ್ ಹಾಕಿದ್ದೆ, ಏನು ಕೂಡ ಟೇಸ್ಟ್ ಅಷ್ಟೇನು ಡಿಫ್ರೆಂಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಡೈಲಿ ಹೇಗೆ ಮಾಡ್ತೀನಿ ಹಾಗೆ ಮಾಡ್ತಾ ಇದ್ದೀನಿ. ಇವಾಗ ಒಳ್ಳೆ ಬಾಯ್ಲ್ ಬರ್ತಾ ಇದೆ. ನಂತರ ಇವಾಗ ಲೋ ಫ್ಲೇಮಲ್ಲಿ ಇಡ್ತೀನಿ. ಸಖತ್ತಾಗಿ ಬರುತ್ತೆ, ಟ್ರೈ ಮಾಡಿ. ಮಧ್ಯಾಹ್ನ ಊಟ ಕಂಪ್ಲೀಟ್ ಆಯಿತು. ಹಾಗೆ ಟಿಫಿನಿಗೋಸ್ಕರ ಪುಲಾವನ್ನು ಮಾಡ್ತಾ ಇದ್ದೀನಿ, ವೆಜ್ ಪುಲಾವ್. ಸಿಂಪಲ್ ಆಗಿ ಏನಾದರೂ ಚಪಾತಿ ಬಾಜಿ ತೊಗೊಂಡು ಹೋಗ್ತಾರೆ ಅವರು, ಅದನ್ನೇ ತೊಗೊಂಡು ಹೋಗಿ ಅಂತ ಹೇಳಿದೆ. ಅದನ್ನು ನೋಡಿದರೆ ಬೇಡ, ನನಗೆ ಇದೇ ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನೋಡಿ, ಮಾಡಿದ್ದೀನಿ, ನಿಮ್ಗೆ ಶೇರ್ ಮಾಡಿಲ್ಲ. ಸಿಂಪಲ್ ಇದು, ನಿಮ್ಗೆ ಗೊತ್ತಿದೆ ಹೇಗೆ ಮಾಡ್ತೀನಿ ಅಂತ ಎಲ್ಲ ಕೂಡ ನಿಮಗೆ ನಾನು ಏನೇನು ಹಾಕ್ತೀನಿ ಅಂತ ಎಲ್ಲ ಡೀಟೇಲ್ಸ್ ಆಗಿ ತೋರಿಸಿದ್ದೆ. ಆದರೂ ಕೂಡ ಮೇಲಿಂದ ಮೇಲೆ ಸ್ವಲ್ಪ ಅವರು ಕೂಡ ಕೆಲಸದಲ್ಲಿ ಬ್ಯುಸಿ ಇದ್ರು ಒಳಗಡೆ. ಸೊ ಅದಕ್ಕೋಸ್ಕರ ಬೇಗ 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 ನಾನು ಮಾಡಿಕೊಂಡೆ. ಟಿಫಿನಿಗೆ ಹಾಕಿ ಕೊಡಬೇಕಲ್ವ, ಅದಕ್ಕೋಸ್ಕರ. ಇದು ಮತ್ತೆ ನಂಗೆ ಗೊತ್ತಿಲ್ಲ, ಪ್ಲೇನ್ ತೊಗೊಂಡು ಹೋಗ್ತಾರೋ ಅಥವಾ ಮೊಸರು ತೊಗೊಂಡು ಹೋಗ್ತಾರಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಎಷ್ಟು ಚೆನ್ನಾಗಿ ಆಗ್ತಾ ಇದೆ ನೋಡಿ. ಸಿಗ್ತೀನಿ ನಿಮಗೆ ಮತ್ತೆ. ಪುಲಾವೇನೋ ಆಯಿತು, ಚೆನ್ನಾಗಾಗಿದೆ. ಬಟ್ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ, ನೋಡ್ತಾ ಇರ್ಬೋದು.
ಬಿಡಿ ಬಿಡಿ ಆಗಿಲ್ಲ.
ಯಾವತ್ತು ಕೂಡ ಹಾಗೆ ಆಗ್ತಿತ್ತು, ಗಡಿಬಿಡಿಯಲ್ಲಿ ಮಾಡೋದಲ್ಲ. ಹಾಗಾಗಿ ಯಾವತ್ತು ಕೂಡ ಈ ಟಿಫಿನಲ್ಲಿ ಅವರು ಇದು ತಗೊಂಡು ಹೋಗ್ತಾರೆ, ಏನದು?
ಲಂಚ್.
ಚಪಾತಿ. ಚಪಾತಿ ತಗೊಂಡು ಹೋಗ್ತಾರೆ. ಹಾಗೆ ಇದರಲ್ಲಿ ಬಾಜಿಯನ್ನು ತಗೊಂಡು ಹೋಗ್ತಾರೆ. ಹಾಗೆ ಮತ್ತೇನಾದರೂ ಇದ್ರೆ ಎಕ್ಸ್ಟ್ರಾ ಮತ್ತೇನೋ ಟಿಫಿನಲ್ಲಿ ತಗೊಂಡು ಹೋಗ್ತಾರೆ. ಇವತ್ತು ಖಾಲಿ ಇಷ್ಟೇ ತಗೊಂಡು ಹೋಗ್ತಾರೆ ಅಂತ.
ಸಾಬುದಾನ ಕಿಚಡಿಯನ್ನು ಮಾಡಲಿಕ್ಕೋಸ್ಕರ ಏನೇನು ಬೇಕು ಅವೆಲ್ಲ ತೊಗೊಂಡಿದ್ದೀನಿ. ಇವಾಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಹೊತ್ತಲ್ಲಿ ನಾನು ಮೆಹಂದಿಯನ್ನು ಹಚ್ಕೊಳ್ತೀನಿ. ಅದಕ್ಕೋಸ್ಕರ ನಂತರ ಮತ್ತೆ ಏನು ಕೂಡ ಕೆಲಸ ಮಾಡಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ಬೇಗ ಮಾಡ್ತಾ ಇರೋದು.
ಸಾಬುದಾನ ಕಿಚಡಿ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಾಗತ್ತೆ. ಮೊದಲು ಕೂಡ ನಾನು ಮಾಡ್ತಿದ್ದೆ. ಇದು ಮಹಾರಾಷ್ಟ್ರ ಡಿಶ್, ಬ್ರೇಕ್ಫಾಸ್ಟಿಗೋಸ್ಕರ ಮಾಡ್ತಾರೆ. ಹಾಗೆ ಇದಕ್ಕೆ ಫಾಸ್ಟಿಂಗ್ ಮಾಡ್ತಾರಲ್ವ, ಉಪವಾಸ ಹಿಂದೂ ಜನರು, ಅದಕ್ಕೆ ಮಾಡ್ತಾರೆ. ನಾನು ಮೊದಲು ತಿಳ್ಕೊಳ್ತಾ ಇದ್ದೆ, ಅವರು ರೈಸ್ ತಿನ್ನಲ್ಲ ರೈಸ್ ತಿನ್ನಲ್ಲ ಅಂತ ಹೇಳ್ತಾರೆ, ಇದು ಸಾಬುದಾನ ರೈಸಿಂದಾನೇ ಮಾಡೋದಲ್ಲ ಅಂತ ನಾನು ತಿಳ್ಕೊಳ್ತಾ ಇದ್ದೆ. ನಂತರ ಗೊತ್ತಾಯ್ತು, ಇಲ್ಲ, ಸಾಬುದಾನ ಮಾಡೋದು ಅದರ ಪ್ರೊಸೀಜರೇ ಬೇರೆ ಇದೆ. ಸಾಬುದಾನ ಶೀಟ್ಸ್ ಏನಿದೆ ಅದು ಡಿಫ್ರೆಂಟ್ ಇದರಲ್ಲೇ ಮಾಡ್ತಾರೆ ಅಂತ ನಂತರ ಗೊತ್ತಾಯಿತು. ಈ ಥರ ಬಾಯ್ಲ್ಡ್ ಪೊಟ್ಯಾಟೊವನ್ನು ಹಾಕ್ತಾ ಇದ್ದೀನಿ. ಮೊದಲು ಜೀರಿಗೆ, ಶುಂಠಿ ಹಾಗೂ ಮೆಣಸು ಇಷ್ಟನ್ನು ಹಾಕ್ಕೊಂಡಿದ್ದೆ. ನಂತರ ಇದು ಬಾಯ್ಲ್ಡ್ ಪೊಟ್ಯಾಟೊ. ಇದು ನನಗೆ ತಿನ್ಬೇಕಂತ ತುಂಬಾನೇ ಮನ್ಸಾಗ್ತಾ ಇತ್ತು. ಸೊ ನಾನು ಇದು ಪುಲಾವ್ ನಾನು ತಿನ್ನಲ್ಲ, ಅವ್ರಿಗೆ ಮಾತ್ರ ಟಿಫಿನಲ್ಲಿ ಹಾಕಿದ್ದೀನಿ. ನಾನು ರಾತ್ರಿ ತಿಂತೀನಿ. ಹಾಗೆ ಇವಾಗ ಜಸ್ಟ್ ಟ್ರೈ ಮಾಡ್ತೀನಿ. ನೀವು ತಿಂದಿಲ್ಲ ಅಲ್ಲ?
ಇಲ್ಲ.
ಹಾಗಾಗಿ ನೀವು ಸ್ವಲ್ಪ ಕೂಡ ಟ್ರೈ ಮಾಡಿ. ಬಾಕಿದೆಲ್ಲ ನಾನು ರಾತ್ರಿ ಊಟ ಮಾಡ್ತೀನಿ. ರಾತ್ರಿ ನನಗಿದೆ, ನಾನು ಪುಲಾವ್ ತಿನ್ನಲ್ಲ. ತುಂಬ ನೋಡಿ ಎಷ್ಟು ಚೆನ್ನಾಗಿ ಇದು ಒಂದು 3-4 ಗಂಟೆ ಈ ಥರ ನೆನೆಸಿಟ್ಟಿದ್ದೆ. ಇಷ್ಟೇ ನೆನೆಸದ್ದು, ಇಷ್ಟಾಗಿದೆ ನೋಡಿ. ಎಷ್ಟು ಮುತ್ತು ಮುತ್ತು ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಶೇಂಗದಾನ. ಇದು ಹಸಿ ಶೇಂಗಾ ಇತ್ತು, ಸ್ವಲ್ಪ ತವದಲ್ಲಿ ಫ್ರೈ ಮಾಡಿ ಅದರ ಸ್ಕಿನ್ ಏನಿದೆ ಔಟ್ ಮಾಡಿಕೊಂಡು ನಂತರ ಸ್ವಲ್ಪ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಹಾಕ್ತೀನಿ. ಫುಲ್ ಹಾಕ್ಲಿಕ್ಕಿದೆ ಇದು, ಇದರಿಂದಲೇ ಮತ್ತು ಟೇಸ್ಟ್ ಬರೋದಿದು.
ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು, ಸ್ವಲ್ಪ ಅಲ್ಲ. ಹಾಗೆ 1 ಸ್ಪೂನ್ ಸಕ್ಕರೆ ಅಷ್ಟೇ. ಪೊಟ್ಯಾಟೊ ಬಾಯ್ಲ್ಡೇ ಇದು, ಜಸ್ಟ್ ಫ್ರೈ ಮಾಡಬೇಕು ಈ ಥರ ಬ್ರೌನ್ ಆಗೋ ಹಾಗೆ, ಸ್ವಲ್ಪ ಕ್ರಿಸ್ಪಿ ಇರತ್ತಲ್ವ, ಹಾಗಾಗಿ ಸಖತ್ತಾಗಿರತ್ತೆ. ಇವಾಗ ಲಿಡ್ ಹಾಕ್ಬೇಕು ಇದಕ್ಕೆ. 5 ನಿಮಿಷ ಬೆಂದ್ಕೊಂಡಿದ್ರೆ ಸಾಕು. ಬೆಡ್ ಕವರ್ ಚೇಂಜ್ ಮಾಡ್ತೀನಿ. ಒಂದು ವಾರ ಆಯಿತು, ವಾಶ್ ಮಾಡಲಿಕ್ಕಿದೆ. ಬೆಡ್ ಮಾಡೋದ್ರಲ್ಲಿ ನಾನು ತುಂಬಾ ಸ್ಪೀಡ್, ಹಾಗಾಗಿ ಜಾಸ್ತಿಯಾಗಿ ಅವರು ನನಗೆ ಮಾಡಿ ಅಂತ ಹೇಳ್ತಾರೆ. ನೋಡಿರ್ಬೋದು, ಜಾಸ್ತಿ ನಾನೇ ಮಾಡ್ತೀನಿ, ಅವರು ಮಾಡಲ್ಲ. ಬೆಡ್ ರೆಡಿ ಆಯಿತು. ಬೆಡ್ ಮಾಡೋದ್ರಲ್ಲಿ ನಾನು ತುಂಬ ಸ್ಪೀಡ್, ಬೇಗ ಬೇಗ ಆಯಿತು. ಹಾಗೆ ಸಾಬುದಾನ ಕೂಡ ಗ್ಯಾಸಲ್ಲಿ ಇದೆ, ಕಿಚಡಿ ಅದನ್ನು ಆಗ್ತಾ ಇದೆ, ತಿನ್ನುವ ಹೇಗಿದೆ ಅಂತ. ಹಾಗೆ ಮೆಹಂದಿ ಕೂಡ ಹಚ್ಕೊಳ್ಬೇಕು. ಇವರು ಒಂದು 2 ಗಂಟೆನಾದರೂ ನೋಡ್ತಾ ಇದ್ರು ನಿನ್ನೆ ರಾತ್ರಿ. ಅವ್ರಿಗೆ ಮೊದಲೇ ನಾನು ಹೇಳಿದ್ನಲ್ವ, ಏನಂತಾರೆ, ಡಿಸೈನ್ ಮಾಡಿ ನೀವು ಹಾಕಿ ಅಂತ. ಡಿಸೈನ್ ಇಲ್ಲ ಅಂದರೂ ಓಕೆ, ನೋ ಪ್ರಾಬ್ಲಮ್. ಅವ್ರು ಹೇಳ್ತಾ ಇದ್ರು ಮೊಟ್ಟೆ ಮೊಟ್ಟೆ ಹಾಕ್ತೀನಿ ಅಂತ. ಮೊಟ್ಟೆ ಮೊಟ್ಟೆ ಹಾಕಿದ್ರು ಪರವಾಗಿಲ್ಲ, ಹೇಗೋ ಹಾಕಿ, ಬಟ್ ನೀವೇ ಹಾಕಿ ಒಂದ್ಸಲ. ನಂತರ ನೆಕ್ಸ್ಟ್ ಮಂತ್ ಎಕ್ಸ್ಪೈರ್ ಅದು ಜೂನಲ್ಲಿ. ಸೊ ನಂತರ ಇರತ್ತಲ್ವಾ ಎಲ್ಲ ನಿಮ್ಗೆ ಇವಾಗ ಸಿಗ್ಲಿಕ್ಕೆ ನೋಡ್ಲಿಕ್ಕೆ ಸಿಗತ್ತೆ. ಫುಲ್ ಕೈ ನಂದು ಗಜ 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 ಗಜ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಅದ್ರ ಮೇಲೆ ಅದ್ರ ಮೇಲೆ ಮತ್ತೆ ಹಾಕಿದ್ರೆ ತುಂಬಾನೇ ಒಂಥರ ಕಾಣಿಸುತ್ತೆ. ನೋಡೋಣ ಯಾವ ಥರ ಹಾಕ್ತಾರಂತ. ಹಾಗೆ ಅವರು ಜಸ್ಟ್ ಮೆಹಂದಿ ಹಚ್ಕೊಳ್ತಾರೆ, ಏನು ಹಚ್ಕೊಳ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಹಾಗೆ ನಾನು ಏನು ಹಚ್ಕೊಳ್ತೀನಿ ಅಂತ ನಿಮ್ಗೆ ಅದು ಶೇರ್ ಮಾಡ್ತೀನಿ. ಇವಾಗ ಹಚ್ತಾರೆ ಅವರು. ಮೊದಲು ಸ್ವಲ್ಪ ಸ್ವಲ್ಪ ತಿನ್ನುವಲ್ಲ ಸಾಬುದಾನ ಕಿಚಡಿ, ನಂತರ ಎಲ್ಲ ರಾತ್ರಿ ನಾನು ತಿಂತೀನಿ.
ಸರಿ.
ಸಾಬುದಾನ ಕಿಚಡಿ ರೆಡಿ. ನೋಡಿ, ಬಾಫ್ ಏನಂತ ಹೇಳ್ತಾರೆ ಅದಕ್ಕೆ, ಧೂವ ಏನಿದು, ಅದರಿಂದನೇ ಬೆಂದತ್ತೆ ಇದು. ಮೊದಲು ಸರ್ವ್ ಮಾಡ್ಕೊಳ್ತೀನಿ. ಲಿಂಬು ಬೇಕಾದರೂ ಕೂಡ ಹಾಕೊಳ್ಬೋದು, ತುಂಬ ಟೇಸ್ಟ್ ಆಗಿರತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿರತ್ತೆ, ಕಟ್ಟ ಕಟ್ಟ. ಯಾರೆಲ್ಲ ಇನ್ನೂ ತನಕ ಟ್ರೈ ಮಾಡಿಲ್ಲ ನೋಡಿ, ಮಾಡಿ, ಸೂಪರ್ ಆಗಿರತ್ತೆ. ನಮ್ಮ ಸೈಡಲ್ಲಿ ಹಿಂದೂ ಜನರು ಫಾಸ್ಟಿಂಗ್ ತಿನ್ನಲ್ಲ, ಬಟ್ ಇದು ತಿನ್ಬೋದು. ಸ್ವಲ್ಪ ಹಾಕೊಳ್ಬೇಕು, ಜಾಸ್ತಿ ಬೇಡ. ಬೇಕಾದರೆ ಹಾಕ್ಕೊಳ್ಬೋದು.
ಸೂಪರ್ ಡೆಕೋರೇಷನ್ ಅಲ್ಲಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಜಾಸ್ತಿ ಐಟಮ್ ಬೇಕಂತಲೇ ಇಲ್ಲ, ಸ್ವಲ್ಪ ಐಟಮಲ್ಲಿ ಮನೆಯಲ್ಲೇ ಇರುತ್ತೆ ಸಾಕು, ಒಂದು ತಂದಿದ್ರೆ ಆಯಿತು. ಬ್ರೇಕ್ಫಾಸ್ಟಿಗೂ ತಿನ್ಬೋದು. ಸೂಪರ್. ಮೆಹಂದಿ ಟೈಮ್. ಮೆಹಂದಿಯನ್ನು ಹಚ್ಕೊಳ್ತೀನಿ. ಇದು ಕಟ್ ಮಾಡಬೇಕು, ಇದಕ್ಕೆ ಪಿನ್ ಇಲ್ಲ.
ತಿನ್ನಿಲ್ವಾ?
ಹಾಂ ಹಾಂ ಹಾಗೆ ಅವರಿಗೆ ಟೈಮ್ ಪಾಸಿಗೆ ಈ ಥರ ಸಲಾಡ್ ಕೂಡ ಮಾಡಿಕೊಟ್ಟಿದ್ದೀನಿ. ಹಚ್ತಾ ಹಚ್ತಾ ತಿನ್ನೋದು. ಇಡೀ ದಿನ ಇವತ್ತು ತಿಂತಾನೆ ಇದ್ದೀವಲ್ಲ, ಊಟ ಅದು ಇದು. ಮೈ ಗಾಡ್, ಸಲಾಡ್ ತುಂಬಾ ಚೆನ್ನಾಗಾಗಿದೆ. ಟೇಸ್ಟ್ ನೋಡಿ. ಲೆಮನ್ ಜಾಸ್ತಿ ಆಗಿದೆಲ್ಲ, ಸೂಪರಾಗಿ. ಬನ್ನಿ ಹಚ್ಚಿ ಸ್ಟಾರ್ಟ್ ಮಾಡಿ. ಇದು ಅಲ್ಲಿಡಿ. ಹಾಂ.
ಕಟ್ ಮಾಡೋದಿತ್ತ?
ಇಲ್ಲ, ಮಾಡಿ ಮಾಡಿ ಕೂಡ ಆಯಿತು. ನಾನೇ ಕಟ್ ಮಾಡಿಕೊಟ್ಟೆ ಇವರಿಗೆ, ಯಾಕಂತ ಹೇಳಿದರೆ ಕಟ್ಟೆ ಆಗ್ತಾ ಇರಲಿಲ್ಲ. ನಂತರ ಸ್ವಲ್ಪ ಲೀಕೇಜ್ ಆಗ್ತಾ ಇದೆ ನೋಡಿ. ಸೊ ಟಿಶ್ಯೂ ಅನ್ನು ಕೂಡ ಕಟ್ಕೊಂಡಿದ್ದಾರೆ. ಹಾಕಿ ನೋಡೋಣ ಯಾವ ಥರ ಡಿಸೈನ್ ಆಗುತ್ತೆ ಅಂತ. ನೋಡಿ, ರಿಂಗ್ ತೆಗಿಲ್ಲ, ಈ ಕೈಗೆ ಹಾಕ್ಕೊಳ್ತೀನಿ. ಹಾಂ, ಸಬರ್ ಕರೋ.
ಸಬರ್ ಕರೋ.
ಕ್ಯಾಮ್ರಾಮ್ಯಾನ್ ಜರಾ ಫೋಕಸ್ ಕರೋ. ಅದಕ್ಕೆ ಗಟ್ಟಿಯಾಗಿ ಹಿಡ್ಕೊಳ್ಬಾರ್ದು, ಸ್ವಲ್ಪ ಹಾಂ ಲೂಸು. ಹುಂಡು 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 ಹುಂಡು. ಮೆಹಂದಿ ಸರಿಯಾಗಿ ಬೀಳ್ತಾ ಇಲ್ವೋ ಅಥವಾ ಇವರೇ ಸರಿಯಾಗಿ ಹಾಕ್ತಾ ಇಲ್ವೋ ಏನಂತ ಗೊತ್ತಾಗ್ತಾ ಇಲ್ಲ.
ಇದು ನಾನು ಲೈಫಲ್ಲಿ ಫಸ್ಟ್ ಟೈಮ್ ಹಾಕ್ತಾ ಇರೋದು ನಾನು ಮೆಹಂದಿ. ಏನಾಗ್ತದೆ, ಎಲ್ಲ ಹೀಗೆ ಮಾಡ್ತೀನಿ ನಾನು.
ಅಷ್ಟೆಲ್ಲ ವಿಡಿಯೋ ನೋಡ್ತಾ ಇದ್ರಿ?
ಅಷ್ಟೇ ಗೊತ್ತು, ಗೊತ್ತಾಗಿರೋದಷ್ಟೇ.
ಕ್ಯಾಮ್ರಾಮ್ಯಾನ್ ಜರ ಫೋಕಸ್ ಕರೋ. ಎಷ್ಟು ಮೊಟ್ಟೆ ಆಯಿತು? ಇವಾಗ ಅವರು ತುಂಬ ಅಂದರೆ ತುಂಬಾ ದೊಡ್ಡ ಹೋಲ್ ಮಾಡ್ಕೊಂಡಿದ್ದಾರೆ. ಖಾಲಿ ಹುಂಡ ಮಾತ್ರ ಹಾಕ್ಲಿಕ್ಕೆ ಅಡ್ಡಿಲ್ಲ, ಡಿಸೈನ್ ಅಂತೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡದು ಮಾಡ್ಕೊಂಡಿದ್ದಾರೆ ಹುಂಡ ಹಾಕ್ಲಿಕ್ಕೋಸ್ಕರ.
ಹಾಕಿ ಏನಂತ. ಈ ಥರ ಕಾಯಿನ್ ಟಿಶ್ಯೂ ಎಲ್ಲಿದೆ ನೋಡಿ, ಎಲ್ಲಿದೆ?
ಇಲ್ಲಿತ್ತು.
ಈ ಥರ ಕಾಯಿನ್ ಇಟ್ಕೊಂಡಿದ್ದಾರೆ. ಇವೆಲ್ಲ ಎಲ್ಲಿ ನೋಡೋದು?
ಯೂಟ್ಯೂಬಲ್ಲಿ.
ಆಯಿತಾ?
ಕಾಯಿನನ್ನು ಹೀಗೆ ಹೊರಗಡೆ ಹಾಕು.
ಹೇಗೆ?
ಪಲ್ಟಿ.
ಇಷ್ಟ ಆಗಿದೆ. ಹಾಂ, ನೋಡೋಣ. ಅವರು ಮತ್ತೆ ಇವಾಗ ಯೂಟ್ಯೂಬಲ್ಲಿ ನೋಡಿ ಮರ್ತೋದ್ರಂತೆ, ಅದಕ್ಕೋಸ್ಕರ ಮತ್ತೆ ನೋಡ್ತಾ ಇದ್ದಾರೆ. ಯೂಟ್ಯೂಬಲ್ಲಿ ನೋಡಲಿಕ್ಕೆ ಇದೇ ನಿಮ್ಗೆ ಬೇಕಿತ್ತ ಡಿಸೈನು? ಹುಂಡು ಹುಂಡು. ಎಕ್ಸೆಪ್ಟೇಷನ್ ಜಾಸ್ತಿನೇ ಇತ್ತು. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿಯಿಂದ ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ ನೋಡ್ತಾನೆ ಇದ್ರು ಒಂದು 2 ಗಂಟೆ. ಏನೋ ಎಕ್ಸೆಪ್ಟೇಷನ್ ಜಾಸ್ತಿನೇ ಇತ್ತು. ಇದು ನೋಡಿದರೆ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಕಾಯಿನ್ ಯೂಸ್ ಮಾಡಿ ಆಯಿತು. ಇವಾಗ ಇಯರ್ ಬಡನ್ನು ಯೂಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಾಗಿದೆ, not bad.
ಅದು ಡ್ರೈ ಆಗೋಗಿದೆ.
ಹಾಂ, ಮಾಡಿ ಏನಂತ. ಹೌದು, ಅಷ್ಟು ಚೆನ್ನಾಗಿ ಲಿಕ್ವಿಡ್ ಲಿಕ್ವಿಡ್ ಇಲ್ಲ. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ ಎಲ್ಲ ಲೀಕೇಜ್ ಆಗ್ತಾ ಇದೆ, ಹಾಗಾಗಿ ಡ್ರೈ ಬರ್ತಾ ಇದೆ ಅದು. ಅಷ್ಟೇನು ಚೆನ್ನಾಗಿಲ್ಲ, ಕಲರ್ ಬರುತ್ತೆ ಇಲ್ಲ ಗೊತ್ತಿಲ್ಲ. ವಾವ್, ಇಷ್ಟೆಲ್ಲ ಟ್ಯಾಲೆಂಟ್ ಎಲ್ಲಿಂದ ಬಂತು ನಿಮಗೆ?
ಟ್ಯಾಲೆಂಟ್ ಏನೋ ಗೊತ್ತಿಲ್ಲ. ಈ ಮೆಹಂದಿ ವಾಶ್ ಮಾಡಾದ್ಮೇಲೆ ತೋರಿಸ್ಬೇಡ ಯಾರಿಗೂ.
ಓಕೆ.
ಹೇಗಾಗತ್ತೆ ನನಗೆ ಗೊತ್ತಿಲ್ಲ.
ಚೆನ್ನಾಗಾಗತ್ತೆ.
ಆದರೆ ಒಳ್ಳೆಯದು.
ಇದು ನೋಡಿ, ಏನೇನು ಮಾಡಿಟ್ಟಿದ್ದಾರೆ. ವಾವ್, ಸೂಪರಾಗಿ ಬಂದಿದೆ, ಸೂಪರ್. ಇವ್ರ ಕೈಗೆ ನಾನು ಸೋನಿಯಾ ಅಂತ ಬರೆದಿದ್ದೀನಿ. ನಾನು ಬರೋ ರೀತಿ ನೋಡಿದರೆ ನಿಮ್ಗೆ ಗೊತ್ತಾಗಿರ್ಬೋದು ಎಷ್ಟು ಒಳ್ಳೆ ಡಿಸೈನರ್ ಅಂತ ನಾನು. ಹಾ, ಮೆಹಂದಿ ಡಿಸೈನ್ ಹಾಕಿ ಆಯಿತು. ಹೇಗೆ ಕಾಣಿಸ್ತಾ ಇದೆ? ಹಾಗೆ ನಿಮ್ಮದು ಕೂಡ ತೋರಿಸಿ. ಜಸ್ಟ್ ಇಷ್ಟೇ ಹಾಕಿದ್ದು ನಾನು, ಜಾಸ್ತಿಯಾಗಿ ಹಾಕಿಲ್ಲ. ಸೋನಿಯಾ ಹಾಗೂ ಹಾರ್ಟ್ ಬರೆದಿದ್ದೇನೆ ಅಷ್ಟೇ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ
ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ.
ಯಾವ ವ್ಲಾಗ್ ಜೊತೆಗೆ?
ನಮ್ಮ ವೆಡ್ಡಿಂಗ್ ಆನಿವರ್ಸರಿ ವ್ಲಾಗ್ ಜೊತೆಗೆ.
Yes, bye bye guys, take care.